ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ತೊಡುವ ಚಿಂತೆ, ತೊಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೆಡುಕಿನ ಚಿಂತೆ. ಈ ಚಿಂತೆಗಳನ್ನೆಲ್ಲ ಕಟ್ಟಿ ಚಿತೆಗೆ ಹಾಕಬೇಕು. ಹೇಗೆ ಸಾಧ್ಯ? ಹೌದು, ಸಾಧ್ಯ. ಚಿಂತೆಗಳನ್ನ ಕಟ್ಟಿ ಚಿತೆಗೆ ಹಾಕಬೇಕು ಅಂದ್ರೆ ನಮ್ಮಲ್ಲಿ ಚಿಂತನೆಗಳು ಹುಟ್ಟಬೇಕು. ಆ ಚಿಂತನೆಗಳನ್ನ ಮೇಲ್ದರ್ಜೆಗೆ ಏರಿಸ್ಕೊಳ್ಬೇಕು, ಚಿಂತನಾಶೀಲರಾಗಬೇಕು. ಹೌದು, ಸಾಕಷ್ಟು ಜನ ಬೆಳಕು ಕಾಣಬೇಕು ಅಂತ ಆಸೆ ಪಡ್ತಾರೆ. ಹಾಗಾದ್ರೆ ನಮ್ಮಲ್ಲಿ ಕವಿದಿರುವಂಥ ಕತ್ತಲನ್ನ ಹೇಗೆ ಓಡಿಸೋದು? ಕತ್ತಲನ್ನ ಕತ್ತಲಿಂದ ಓಡಿಸೋಕ್ಕಾಗಲ್ಲ, ಕತ್ತಲನ್ನ ಬೆಳಕಿಂದ ಮಾತ್ರ ಓಡಿಸ್ಬೋದು. ಪ್ರೀತಿಯನ್ನ ಪ್ರೀತಿಯಿಂದನೇ ಗೆಲ್ಲಬೇಕು, ದ್ವೇಷದಿಂದ ಗೆಲ್ಲೋಕ್ಕಾಗಲ್ಲ. ಹಾಗಂದ್ಮೇಲೆ ಸಾಕಷ್ಟು ಜನ ನಾವೆಲ್ಲರೂ ಕೂಡ ಬದುಕಿದೀವಿ. ಹಂಗಂದ್ಮೇಲೆ ನಾವು ಸತ್ತಿಲ್ಲ ತಾನೆ? ಸತ್ತಿಲ್ಲ ಅಂದಮೇಲೆ ಜೀವಂತವಾಗಿದ್ದೀವಿ ತಾನೆ? ಜೀವಂತವಾಗಿದ್ದೀವಿ ಅಂದಮೇಲೆ ಬದುಕ್ತೀವಿ ತಾನೆ? ಬದುಕ್ತೀವಿ ಅಂದಮೇಲೆ ಒಂದು ಅತ್ಯುತ್ತಮವಾದ ಬದುಕನ್ನ ಮಾಡ್ಬೇಕು ತಾನೆ? ಆ ಅತ್ಯುತ್ತಮವಾದ ಬದುಕನ್ನು ಮಾಡೋದಕ್ಕೆ ಒಂದು ವ್ಯವಸ್ಥೆ ರೂಪಿಸ್ಕೊಂಡಿದೀವಿ ತಾನೆ, ಪ್ರಜಾಪ್ರಭುತ್ವ ವ್ಯವಸ್ಥೆ. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ಯವಸ್ಥೆಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂದ್ರೆ ಅದನ್ನ ಸರಿ ಮಾಡ್ಬೇಕಾಗಿರೋರು ಯಾರು? ಹೌದು, ಈ ವಿಷಯ ಹೇಳ್ತಾ ಹೇಳ್ತಾ ಪ್ರಜಾಕೀಯ ಅನ್ನೋ ವಿಚಾರ ಎಲ್ರಿಗೂ ತಿಳಿತಾ ಇಲ್ಲ ಮಾರಾಯ, ಎಲ್ರಿಗೂ ಗೊತ್ತಾಗ್ತಾ ಇಲ್ಲ ಮಾರಾಯ, ದೊಡ್ಡ ದೊಡ್ಡ ಮಾಧ್ಯಮಗಳು ಹೆಚ್ಚಾಗಿ ತೋರಿಸ್ತಾ ಇಲ್ಲ ಮಾರಾಯ. ಜನಗಳನ್ನ ಇನ್ನೊಂದಿಷ್ಟು ವಿದ್ಯಾವಂತರನ್ನಾಗಿ ಮಾಡಬೇಕಾದಂತ ವಿಚಾರವಂತರು ಯಾಕಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಉಪೇಂದ್ರ ಮಾಡಿದಂಥ ಕೆಲಸ ಇನ್ನೊಂದಿಷ್ಟು ಜನ ಯಾಕೆ ಮಾಡ್ತಾ ಇಲ್ಲ? ಸಭೆ ಸಮಾರಂಭ ರ್ಯಾಲಿಗಳು ಬೇಡ ಅಂದಿದ್ದು ಏನಕ್ಕೆ? ಪಕ್ಕದ ರಾಜ್ಯಗಳಲ್ಲಿ ಆಗ್ತಿರೋವಂಥದ್ದು ನಮ್ಮ ರಾಜ್ಯಗಳಲ್ಲಿ ಆಗ್ತಾ ಇರತಕ್ಕಂಥ ಅದೆಷ್ಟೋ ಸಾವು ನೋವುಗಳಿಗೆ ಕಾರಣ ಏನು? ಈ ವಿಚಾರವನ್ನ ಯಾರೂ ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೂ ಕೂಡ ಯಾರೂ ಒಪ್ಕೊಳ್ತಾ ಇಲ್ಲ. ಯಾಕೆ? ಓಕೆ, ಹಾಗಾದ್ರೆ ಪ್ರಜಾಕೀಯ ಯಾರಿಗೂ ತಿಳಿದಿಲ್ವಾ? ಪ್ರಜಾಕೀಯ ಎಲ್ಲರಲ್ಲೂ ಇದೆ. ಹೌದು, ನೀವು ಪವರ್ ನೋಡಿರ್ಬೋದು, ಕರೆಂಟ್ ನೋಡಿದಿರಾ ಅಂತ ಕೇಳಿದ್ರೆ ಹೇಳ್ತೀರಾ? ಎಲ್ಲ ಕಡೆ ಈ ವೈರಲ್ ಕರೆಂಟ್ ಇದೆಯಲ್ವಾ, ಕಾಣ್ತಾ ಇದೆಯಾ? ಆದ್ರೂ ಇದ್ರಲ್ಲಿ ಕರೆಂಟ್ ಇದೆ ಕರೆಂಟ್ ಇಲ್ಲ ಅಂತ ನೀವು ಹೇಗೆ ಗುರುತಿಸ್ತೀರಾ? ಈ ಬೆಳಕನ್ನು ನೋಡಿ.
ಈ ಬೆಳಕಿನ ಮೂಲಕ, ಹೌದು, ಈಗ ಕರೆಂಟ್ ಇದೆ, ಪವರ್ ಇದೆ ಅಂತ ಹೇಳ್ತೀವಲ್ವಾ, ಅಂದ್ರೆ ಈ ಒಂದು ಶಕ್ತಿ ನಮಗೆ ಬೆಳಕಾಗಿ ಕಂಡಾಗ ಗೊತ್ತಾಯ್ತಲ್ವಾ? ಅದೇ ರೀತಿ ಈ ಪ್ರಜಾಕೀಯನ ಶಕ್ತಿ, ಆ ಒಂದು ಕಿಡಿ ನಮ್ಮ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶದಲ್ಲೇ ಈಗ ಸಂಚಲನ ಮೂಡಿಸ್ತಾ ಇದೆ. ಸಾಕಷ್ಟು ಜನಗಳಲ್ಲಿ ಈ ಒಂದು ವಿಚಾರಧಾರೆ, ಚಿಂತನಾಶೀಲತೆ ಅಲ್ಲಲ್ಲೇ ಕಿಡಿ ಒಳಗೆ ಇಟ್ಕೊಂಡಿದ್ದಾರೆ. ಅದೆಲ್ಲದೂ ಕೂಡ ಹೊರಗೆ ಬರಬೇಕು. ಹೇಗೆ ಹೇಗೆ ಬರುತ್ತೆ? ನಾವೆಲ್ಲರೂ ಕೂಡ ಆ ಬೆಳಕನ್ನ ಹೇಗೆ ಕಾಣಬೇಕು? ಖಂಡಿತ ಸುಮಾರು ಜನ ಇದರ ಪರವಾಗಿ ಅಥವಾ ಈ ವ್ಯವಸ್ಥೆಯ ಪರವಾಗಿ, ಈ ಅವ್ಯವಸ್ಥೆಯ ವಿರುದ್ಧವಾಗಿ ಈ ವಿಚಾರಧಾರೆಗಳು ಬರಲಿ ಅನ್ನೋ ಕಾರಣಕ್ಕೆ ಈ ಮನಸ್ಥಿತಿನ ಅಭ್ಯಾಸ ಮಾಡಿಸೋದಕ್ಕೆ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಅದು ಅವರಿಗೂ ಕೂಡ ಅನಿವಾರ್ಯವಾಗಿ ಬೇಕಾಗಿರೋದ್ರಿಂದ. ಹಾಗಾದ್ರೆ ಈ ಕಿಡಿ ಎಲ್ಲಿದೆ, ಈ ಕಿಡಿ ಯಾವಾಗ ಬೆಳಕಾಗತ್ತೆ ಅಂತ ತಮಗೆಲ್ಲ ಒಂದು ಪ್ರಶ್ನೆ ಮೂಡ್ಬೋದು. ಆ ಕಿಡಿ ನಿಮ್ಮಲ್ಲೇ ಇದೆ. ನೀವು ಶುರು ಮಾಡಿದ್ರೆ ಆ ಕಿಡಿಗೆ ನಿಜವಾಗಿಯೂ ಕೂಡ ಬೆಳಕಿನ ಶಕ್ತಿ ಬರ್ತದೆ. ಕತ್ತಲನ್ನು ಓಡಿಸೋದಕ್ಕೆ ಬೆಳಕಿಂದ ಮಾತ್ರ ಸಾಧ್ಯ. ನಮ್ಮ ಜೀವನ ಸರಿಯಾಗೋದಕ್ಕೆ ಅದು ನಮ್ಮಿಂದ ಮಾತ್ರ ಸಾಧ್ಯ. ಪ್ರಜಾಕೀಯ ವಿಚಾರಧಾರೆಗಳನ್ನು ತಿಳಿಸ್ತಾ ತಿಳಿಸ್ತಾ ಅದೆಷ್ಟೋ ನಾವುಗಳು ಬದಲಾದವು. ಜೊತೆಗೆ ಸಾಕಷ್ಟು ಜನ ಈ ವಿಚಾರವಂತಿಕೆಯನ್ನ ಒಗ್ಗೂಡಿಸ್ಕೊಂಡು ಒಳ್ಳೆಯ ಸಮಾಜವನ್ನ ಸೃಷ್ಟಿ ಮಾಡೋದಿಕ್ಕೆ ಅಥವಾ ಸಮಾಜವನ್ನ ಒಳ್ಳೆಯ ಸ್ತರಕ್ಕೆ ತೆಗೆದುಕೊಳ್ಳೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಮೂಲಕ ಕಿಡಿನ ಭದ್ರವಾಗಿಟ್ಕೊಳ್ಳಿ, ಕಿಡಿ ಆರಬಾರ್ದು, ಪ್ರತಿಯೊಬ್ಬರಲ್ಲೂ ಕೂಡ ಬೆಳಗಬೇಕು ಆ ಕಿಡಿ. ಆ ಕಿಡಿ ಬೆಳಗುತ್ತೆ, ಯಾಕೆ ಅಂದ್ರೆ ಅದು ಸತ್ಯದ ಕಿಡಿ. ಈ ವಿಚಾರವನ್ನ ನಾವುಗಳು ಹೇಳೋದಕ್ಕೆ ರೆಡಿಯಾಗೋಣ. ಮೊದಲು ನಾವಿದನ್ನು ಹೇಳೋಣ. ಯಾರು ಹೇಳ್ತಾರೆ ಯಾರು ಬಿಡ್ತಾರೆ, ನಾವು ಹೇಳೋದಕ್ಕೆ ರೆಡಿ ಮಾಡೋಣ. ಇನ್ನೊಂದಿಷ್ಟು ಜ್ಯೋತಿಗಳು ನಮ್ಮಲ್ಲೇ ಬೆಳಗಲಿ. ಆ ಜ್ಯೋತಿಯನ್ನು ನೋಡಿದ್ಮೇಲೆ ಅವತ್ತು ಇನ್ನೊಂದಿಷ್ಟು ಜನಕ್ಕೆ ಈ ಜ್ಯೋತಿ ನಮ್ಮೊಳಗೆ ಬೆಳಗ್ಸ್ಕೊಬೇಕು ಅಂತ ಆಸೆ ಬಂದ್ರೆ ಖಂಡಿತವಾಗಿಯೂ ಎಲ್ಲರೂ ಕೂಡ ಬೆಳಗ್ಸ್ಕೊಳ್ತಾರೆ. ಜನ ಬಹಳ ಮುಗ್ಧರಿದ್ದಾರೆ, ಆದ್ರೆ ಬಹಳ ಪೆದ್ರಿಲ್ಲ. ಜನ ಎಲ್ಲದನ್ನು ಗಮನಿಸ್ತಾ ಇದ್ದಾರೆ, ಜನಗಳಿಗೆ ಎಲ್ಲದೂ ಕೂಡ ಗೊತ್ತಾಗಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಕಿಡಿಯ ರೂಪದಲ್ಲಿರುವಂತ ಆ ಕರೆಂಟ್, ಆ ಪವರ್ ಬೆಳಕಿನ ರೂಪದಲ್ಲಿ ಬರಬೇಕು ಅಂದ್ರೆ ನಾವೆಲ್ಲರೂ ಕೂಡ ಒಂದಿಷ್ಟು ಧೈರ್ಯ ಮಾಡಲೇಬೇಕಾಗಿದೆ. ಆ ಧೈರ್ಯನೇ ಈ ವಿಡಿಯೋ. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದ್ರೆ ಈ ಕಿಡಿ ಬೆಳಕಾಗೋದಿಕ್ಕೆ ನೀವು ಕೂಡ ಜವಾಬ್ದಾರಿ ತಗೊಬೇಕು, ಅರ್ಥ ಮಾಡಿಸ್ಬೇಕು. ಪ್ರತಿಯೊಬ್ಬರಲ್ಲೂ ಒಂದೊಂದು ಬೆಳಕಿನ ಕಿಡಿಯನ್ನು ಹಚ್ಚೋಣ. ಪ್ರಜಾಪ್ರಭುತ್ವವನ್ನ ಎಲ್ಲೆಡೆ ಪಸರಿಸುವಂತೆ ಮಾಡೋಣ. ನಿಜವಾದ ಪ್ರಜಾಪ್ರಭುತ್ವ, ಸತ್ಯದ ಪ್ರಜಾಪ್ರಭುತ್ವ, ಪ್ರಜೆಗಳೇ ಪ್ರಭು ಅನ್ನುವ ಪ್ರಜಾಪ್ರಭುತ್ವ ಬೇಕಲ್ವಾ? ಬೇಕಾದರೆ ನೀವೇನು ಮಾಡಬೇಕು? ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ. ಯಾವ ರೀತಿ ಚಿಂತನೆ ಮಾಡಬೇಕು ಅಂದರೆ, ಈ ಸ್ವತಂತ್ರ, ಈ ಪ್ರಜಾಪ್ರಭುತ್ವ ತಂದುಕೊಟ್ಟಂಥ ಮಹನೀಯರು ನಾವು ಮಾಡಿದ್ದು ವ್ಯರ್ಥ ಆಗಲಿಲ್ಲ ಅನ್ನೋ ಒಂದು ಖುಷಿ ಅವರಲ್ಲಿ ಇರಬೇಕು. ಆ ರೀತಿಯ ಚಿಂತನೆ ಮಾಡಿ. ಆ ರೀತಿಯ ಚಿಂತನೆ ನಮ್ಮ ಯುವಕರಲ್ಲಿ, ಯುವಕರು ಅಂದರೆ ವಯಸ್ಸಿನಲ್ಲಿ ಮಾತ್ರ ಹೇಳ್ತಾ ಇಲ್ಲ, ಸುಮಾರು ಜನ, ಸುಮಾರು ಇಡೀ ರಾಜ್ಯದ ಹಲವೆಡೆ ಈ ವಿಚಾರನ ಇಷ್ಟಪಡ್ತಾ ಇರೋರು, ಹೇಳಕ್ಕಾಗದೇ ಇರೋರು ಬಹಳಷ್ಟು ಜನ ಫೋನ್ ಮುಖಾಂತರನೇ ಸಾರ್ ಸಾರ್ ಇದು ಈ ವಿಚಾರ ತುಂಬ ಚೆನ್ನಾಗಿದೆ, ಬಟ್ ಏನು ಮಾಡೋದು, ಇದಾಗ್ತಾ ಇಲ್ವೇ ಅಂತ ಮರುಗ್ತಾ ಇರೋರು ಎಲ್ಲರೂ ಕೂಡ ಒಂದಷ್ಟು ಸಣ್ಣ ಸಣ್ಣ ಪ್ರಯತ್ನಗಳನ್ನು ಮಾಡಿ ಈ ಮೊಬೈಲ್ನೇ ಅಸ್ತ್ರವಾಗಿಸ್ಕೊಂಡು ನೀವುಗಳು ಜನಗಳಿಗೆ ತಿಳಿಸ್ರಿ ಅಂತ ಹೇಳ್ತಾ ಇದ್ದೀನಿ. ಪ್ರಜಾಕೀಯ ಒಮ್ಮೆ ನೋಡಿ, ಪ್ರಜಾಕೀಯ ನಿಮ್ಮೊಳಗಿದೆ, ನೀವು ನೋಡಿ.